ಐವತ್ತೆರಡು ರೂಪಾಯಿಗೆ ಇಪ್ಪತ್ತು ರೂಪಾಯಿ ಎಕ್ಸ್ಟ್ರಾ, ನಲ್ವತ್ತೆಂಟು ರೂಪಾಯಿಗೆ ಇಪ್ಪತ್ತು ರೂಪಾಯಿ ಎಕ್ಸ್ಟ್ರಾ.
ಮೊದಲು ಇತ್ತಲ್ಲ, ಈಗ ಚೇಂಜ್ ಮಾಡ್ದ.
ಅಂದರೆ ಇದು ನಿಮಗೆ ಬುಕ್ ಮಾಡಬೇಕಾಗಿರೋದು ಅಪೋಲೋ ಆ್ಯಪಲ್ಲಿ.
ಹೌದಾ?
ಹಾಂ, ಅವ್ರ ಆ್ಯಪದು ಇಲ್ಲಿಗೆ ಲಿಂಕ್ ಮಾಡ್ಕೊಂಡಿದ್ದಾರೆ. ಇದು ಥರ್ಡ್ ಪಾರ್ಟಿ. ಇದು
ಅಂದರೆ ಡೆಲಿವರಿ ಹೆಂಗಣ್ಣ?
ಡೆಲಿವರಿ ಓಲಾದವ್ರು ಮಾಡ್ತಾರೆ, ಓಲಾ ರ್ಯಾಪಿಡೋದವ್ರು ಮಾಡ್ತಾರೆ, ಶ್ಯಾಡೋ ಫ್ಯಾಕ್ಸ್ ಅವ್ರು ಮಾಡ್ತಾರೆ. ಇರೋ ಬರೋರಿಗೆಲ್ಲ ಕೊಟ್ಬಿಟ್ಟಿದ್ದಾರೆ. ಫೋರ್ ಡೇಸು BIKE TAXI ಭವಿಷ್ಯ ನಿರ್ಧಾರ ಆಗುತ್ತೆ ಹೈಕೋರ್ಟಲ್ಲಿ. ಸರ್ಕಾರ ಏನು ನಿಲುವು ಕೊಡುತ್ತೆ ನೋಡೋಣ. BIKE TAXI ಬೇಕಾ ಬೇಡವಾ ಅನ್ನೋದನ್ನ ಸರ್ಕಾರ ತಿಳಿಸುತ್ತಾ ತಿಳಿಸಲ್ವಾ ಗೊತ್ತಿಲ್ಲ. ಇನ್ನು ಏಳೆಂಟು ಸ್ಟೇಟ್ಗಳಲ್ಲಿ BIKE TAXI ರನ್ನಿಂಗ್ ಇದೆ, ಅದೇ ಪ್ರಕಾರ ನೀವು ಯಾಕೆ ಮಾಡಬಾರ್ದು ಅಂತಲೂ ಕೂಡ ಪ್ರಶ್ನೆ ಮಾಡ್ತಾ ಇರೋದು ಹೈಕೋರ್ಟು ಕೂಡ. ಮತ್ತು ಇದೇನಾದರೂ ನೀವು ನಿಲುವು ತಗೊಂಡಿಲ್ಲ ಅಂದರೆ ಈ ಹದಿನೈದನೇ ತಾರೀಕು ನಾವು ನಿಷೇಧಾಜ್ಞೆ ವಾಪಸ್ ತಗೋಬೇಕಾಗುತ್ತೆ ಅಂತಲೂ ಕೂಡ ಚೀಮಾರಿ ಕೂಡ ಲಾಸ್ಟ್ ಟೈಮ್ ಹಾಕಿದೆ, ನೋಡಿರ್ಬೋದು. ಅದು ವಿಜಯ ಕರ್ನಾಟಕ ನ್ಯೂಸಲ್ಲಿ ಕೂಡ ಬಂದಿತ್ತು. ನಾನು ಅದು ಬೇಕಾದ್ರೆ ಸ್ಕ್ರೀನ್ಶಾಟು ಕೂಡ ಹಾಕ್ತೀನಿ, ನೋಡ್ಕೊಳ್ಳಿ. ತುಂಬ ಜನ ನೀನೇ ಜಡ್ಜು, ನೀನೇನೋ ಜಡ್ಜು ಅನ್ನೋ ಥರ ಹೇಳ್ತಿರಲ್ವಾ, ಅನ್ಎಜುಕೇಟೆಡ್ಗಳ ಹೋಗಿ ಕ್ಲಿಯರಾಗಿ ಓದಿ ಅಲ್ಲಿ ಏನು ಬರೆದಿದ್ದಾರೆ ಅಂತ, ಓಕೆನಾ? ಕೆಲವೊಬ್ರು ಕಾಮೆಂಟ್ ಮಾಡೋದು ಎಲ್ಲಿಂದ ನೆಗಬೇಕು ಅಂತಲೇ ಗೊತ್ತಾಗಲ್ಲ ಅವ್ರ ಕಾಮೆಂಟ್ಗಳಿಗೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವಾಗ ಟೈಮ್ ಬಂದು ನೈಟು ಒಂಬತ್ತುವರೆ. ಇವಾಗ ಒಂದು ಓಲಾ ಮಾಡ್ತಾಯಿದ್ದೀನಿ ತುಂಬ ದಿನಗಳ ನಂತರ. ಆಲ್ಮೋಸ್ಟ್ ಆಲ್ ಒಂದು ಎರಡು ತಿಂಗಳು ಮೇಲಾಯಿತು ಓಲಾ ಲಾಗಿನ್ ಆಗಿ. ಇವತ್ತು ಆನ್ ಮಾಡಿದೆ ಯಾವ ಥರ ಆರ್ಡ್ರು ಬರ್ತಾಯಿದೆ ಅಂತ. ಆರ್ಡ್ರು ಆನ್ ಮಾಡಿದ ತಕ್ಷಣ ಒಳ್ಳೆ ಆರ್ಡ್ರು ಬಂತು ಅಪೋಲೋ ಫಾರ್ಮಸಿದು. ಇದರಲ್ಲಿ BIKE TAXI ಆರ್ಡ್ರುಗಳು ಬರ್ತಾಯಿಲ್ಲ, only food order, grocery order ಮತ್ತು ಈ ಥರ ಅಪೋಲೋ ಫಾರ್ಮಸಿ ಬೇರೆ ಬೇರೆ ಕಂಪ್ನಿಗಳದ್ದು ಪಾರ್ಸಲ್ ಆರ್ಡರ್ಗಳೆಲ್ಲ ಬರ್ತಾಯಿದೆ. ಒಳ್ಳೆ ಇನ್ಸೆಂಟಿವ್ ಎಲ್ಲ ಕೊಡ್ತಾಯಿದ್ದಾನೆ ಗುರು, ಇಪ್ಪತ್ತು ರೂಪಾಯಿ ಎಕ್ಸ್ಟ್ರಾ ಇನ್ಸೆಂಟಿವ್ ಎಲ್ಲ ಕೊಡ್ತಾಯಿದ್ದಾನೆ.
ಎರಡು ಆರ್ಡ್ರ್ ಮಾಡಿದ್ರೆ ಹದಿನೈದು ರೂಪಾಯಿ ಎಕ್ಸ್ಟ್ರಾ, ಮೂರು ಆರ್ಡ್ರ್ ಮಾಡಿದ್ರೆ ಮೂವತ್ತು ರೂಪಾಯಿ ಎಕ್ಸ್ಟ್ರಾ, ಐದು ಆರ್ಡ್ರ್ ಮಾಡಿದ್ರೆ ಎಪ್ಪತ್ತು ರೂಪಾಯಿ ಎಕ್ಸ್ಟ್ರಾ, ಟೋಟಲ್ಲು ನೂರ ಐದು ರೂಪಾಯಿ ಎಕ್ಸ್ಟ್ರಾ ಕೊಡ್ತಾರೆ ಇನ್ಸೆಂಟಿವು.
ಅದಕ್ಕೆ ನಿಮಗೆ ಆರ್ಡ್ರ್ ಮಾಡಿ ತೋರಿಸೋಣ ಯಾವ ಥರ ಅರ್ನಿಂಗ್ಸ್ ಕೊಡ್ತಾಯಿದ್ದಾನೆ ಅಂತ ಆನ್ ಮಾಡಿದೆ. ಆನ್ ಮಾಡಿದ ತಕ್ಷಣ ಟಕ್ಕಂತ ಆರ್ಡ್ರು ಬೀಳ್ತು ಗುರು. ಬನ್ನಿ ಇವಾಗ ಹೋಗಿ ಪಿಕಪ್ ಮಾಡ್ಕೊಳ್ಳೋಣ. ಇಲ್ಲಿಂದ ಒಂದು ಒನ್ ಪಾಯಿಂಟ್ ಫೋರ್ ಕಿಲೋಮೀಟರ್ಸ್ ಇದೆ ಪಿಕಪ್ ಲೊಕೇಶನ್ನು. ಅಲ್ಲಿಗೆ ಹೋಗಿ ಪಿಕಪ್ ಮಾಡ್ಕೊಳ್ಳೋಣ. ಮಾವಳ್ಳಿಲಿರೋದು ಅದು ಲೊಕೇಶನ್ನು. ಮತ್ತು ಮಳೆ ಬರೋ ಥರನೂ ಇದೆ ಇವತ್ತು. ಬೆಳಗ್ಗೆಯಿಂದ ನಾನು ಊಬರಲ್ಲಿ ಮಾಡಿದೆ, ಊಬರಲ್ಲಿ ಪಾರ ಪ್ಯಾಕೇಜ್ ಆರ್ಡ್ರುಗಳು ಮಾಡಿದೆ. ಅದರಲ್ಲಿ ಒಂದು ಮುನ್ನೂರು ರೂಪಾಯಿ ಅರ್ನಿಂಗ್ಸ್ ಮಾಡ್ಕೊಂಡಿದ್ದೀನಿ. ಮತ್ತು ಪೋರ್ಟರಲ್ಲಿ ಒಂದೆರಡು ಆರ್ಡ್ರು ಮಾಡಿದೆ, ಅದರಲ್ಲಿ ನೂರೈವತ್ತು, ಟೋಟಲ್ಲು ನಾನ್ನೂರೈವತ್ತು ರೂಪಾಯಿ ಅರ್ನಿಂಗ್ಸ್ ಮಾಡಿದ್ದೀನಿ ಬೆಳಗ್ಗೆಯಿಂದ. ಆ ವಿಡಿಯೋ ಮಾಡೋಕ್ಕಾಗ್ತಿರಲಿಲ್ಲ, ಯಾಕಂದರೆ ಗೋ ಗೋಪ್ರೋ ಒಂದು ಸ್ವಲ್ಪ ಪ್ರಾಬ್ಲಮಲ್ಲಿದೆ. ಇವಾಗ ಒಂದು ಸ್ವಲ್ಪ ಸರಿ ಮಾಡಿಕೊಂಡೆ ಅದನ್ನು. ಏನೋ ಹ್ಯಾಂಗ್ ಆಗ್ತಾಯಿತ್ತು ತುಂಬ, ಅದಕ್ಕೆ ಇವಾಗೆಲ್ಲ ರೀಸ್ಟಾರ್ಟ್ ಮಾಡಿ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ನೈಟು ನೋಡೋಣ ಯಾವ ಥರ ರೆಕಾರ್ಡೆಲ್ಲ ಆಗುತ್ತೆ ಅಂದ್ಬಿಟ್ಟು ಅದಕ್ಕೋಸ್ಕರನೂ ಆನ್ ಮಾಡಿದೆ. ಮತ್ತು ಓಲಾ ಕೂಡ ಮಾಡಿರಲಿಲ್ವಲ್ಲ, ಅದಕ್ಕೆ ಓಲಾನು ಕೂಡ ಲಾಗಿನ್ ಆಗ್ಬಿಟ್ಟು ಮಾಡೋಣ, ತುಂಬ ದಿನ ಆಯಿತು. ಅವ್ರು ಬೇರೆ ಫೋನ್ ಮಾಡ್ತಾಯಿದ್ರು, ಲಾಗಿನ್ ಆಗಿ ಸರ್ ಲಾಗಿನ್ ಆಗಿ ಅಂದ್ಬಿಟ್ಟು ಕಸ್ಟಮರ್ ಕೇರಿಂದ ಕಾಲ್ ಬರ್ತಾಯಿತ್ತು. ಅದಕ್ಕೆ ನೋಡೋಣ ಅಂತ ಲಾಗಿನ್ ಆದೆ. ನೋಡೋಣ ಬನ್ನಿ ಯಾವ ಥರ earnings ಕೊಡ್ತಾನೆ ಅಂತ. ಇಪ್ಪತ್ತು ರೂಪಾಯಿ ಇನ್ಸೆಂಟಿವ್ ಅಂತ ಹಾಕಿದ್ದಾನೆ ಎಕ್ಸ್ಟ್ರಾ. ನೋಡೋಣ ಯಾವ ಥರ ಇನ್ಸೆಂಟಿವ್ ಸಿಗುತ್ತೆ ಅಂತ, ಈ ಆರ್ಡ್ರಿಗೆ ಎಷ್ಟು ಸಿಗುತ್ತೆ ಅಂತ ನೋಡೋಣ. ಪಿಕಪ್ ಮಾತ್ರ ಒಂದೂವರೆ ಕಿಲೋಮೀಟ್ರ್ ಇದೆ, ಡ್ರಾಪ್ ಎಷ್ಟು ಕಿಲೋಮೀಟ್ರ್ ಇದೆ ಅಂತ ಅಲ್ಲಿ ಹೋದ್ಮೇಲೆ ನೋಡಬೇಕು. ನಾನು ಸರಿಯಾಗಿ ನೋಡಿಲ್ಲ, ಆರ್ಡ್ರ್ ತಕ್ಕಂತೆ ಎತ್ಕೊಬಿಟ್ಟೆ. ಬನ್ನಿ ಹೋಗೋಣ, ಪಿಕಪ್ ಮಾಡ್ಕೊಳ್ಳೋಣ ಇನ್ನೊಂದು ಆರು ನಿಮಿಷದಲ್ಲಿ. ಮತ್ತು ಇನ್ನೊಂದು ಫೋರ್ ಡೇಸು BIKE TAXI ಭವಿಷ್ಯ ನಿರ್ಧಾರ ಆಗುತ್ತೆ ಹೈಕೋರ್ಟಲ್ಲಿ. ಸರ್ಕಾರ ಏನು ನಿಲುವು ಕೊಡುತ್ತೆ ನೋಡೋಣ. BIKE TAXI ಬೇಕಾ ಬೇಡವಾ ಅನ್ನೋದನ್ನ ಸರ್ಕಾರ ತಿಳಿಸುತ್ತಾ ತಿಳಿಸಲ್ವಾ ಗೊತ್ತಿಲ್ಲ ಇನ್ನೂ. ಅದ್ರ ಬಗ್ಗೆ ಏನು ಅಪ್ಡೇಟ್ಗಳೇ ಸಿಗ್ತಾ ಇಲ್ಲ ಸರ್ಕಾರದ ಪರವಾಗಿ, ಒಂದು ನ್ಯೂಸು ಕೂಡ ಏನು ಬರ್ತಾ ಇಲ್ಲ. ನಾವೊಂದು ನ್ಯೂಸು ಯಾವಾಗ ಮಾಡ್ತೀವಿ ಅಂತ ಹೇಳೋದಾದರೆ, ಯಾವಾಗ ಇಯರಿಂಗ್ಸ್ ಇರುತ್ತೆ, ಅವಾಗ ಏನು ವಾದ ವಿವಾದ ನಡೆದಿರುತ್ತೆ, ಅವಾಗ ಮಾತ್ರ ಒಂದು ಸ್ವಲ್ಪ ಪೀಕಲ್ಲಿ ಹೋಗುತ್ತೆ BIKE TAXI ಬಗ್ಗೆ. ಅದು ಬಿಟ್ಟರೆ ಬೇರೆ ಯಾವ ಟೈಮಲ್ಲೂ ಹೋಗೋದಿಲ್ಲ. ಬೈಕ್ ಟ್ಯಾಕ್ಸಿಗೆ ಯಾವ ಥರ ಇವರು ನಿಲುವು ತಗೊಂಡಿದ್ದಾರೆ, ಮತ್ತು ಏನು ಕಮಿಟಿ ರಚನೆ ಮಾಡಿದ್ದಾರೆ, ಅದರಲ್ಲಿ ಏನು ಸರ್ವೆ ಮಾಡಿ ಅಥವಾ ಏನು ಒಂದು ಎಲ್ಲ ಐದು ಸ್ಟೇಟ್ಗೆ ಹೋಗಿ ನೋಡಿರ್ತಾರಲ್ಲ BIKE TAXI ಯಾವ ಥರ ರನ್ನಿಂಗ್ ಆಗ್ತಾಯಿದೆ ಐದು ಸ್ಟೇಟ್ಗಳಲ್ಲಿ, ಅಲ್ಲಿ ಯಾವ ಥರ ಕೆಲಸ ಮಾಡ್ತಾಯಿದೆ BIKE TAXI ಅನ್ನೋದನ್ನ ಒಂದು ರಿಪೋರ್ಟ್ ಸಲ್ಲಿಕೆ ಮಾಡ್ತಾರೆ ಅನಿಸುತ್ತೆ ಸರ್ಕಾರ. ಸರ್ಕಾರಕ್ಕೆ ಸಲ್ಲಿಕೆ ಮಾಡಾದ್ಮೇಲೆ ಹೈಕೋರ್ಟ್ಗೆ ಈ ಥರ ನಿಲುವು ತಿಳಿಸ್ತಾರೆ, BIKE TAXI ಯಾವ ಥರ ಮಾಡ್ಬೋದು ಅಥವಾ ಮಾಡಬಾರ್ದು ಅನ್ನೋದಕ್ಕೆ ಒಂದು ಹೈಕೋರ್ಟಲ್ಲಿ ಹೇಳ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಇನ್ನೂ ಅಪ್ಡೇಟು ಬರೋದು ಇನ್ನೊಂದು ನಾಲ್ಕೈದು ದಿನ ಅಷ್ಟೇ, ವೆಯ್ಟ್ ಮಾಡಿ BIKE TAXI ಭವಿಷ್ಯ ನಿರ್ಧಾರ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಾಂದರೆ ಮತ್ತೆ ಏನಾದರೂ ಹಿಯರಿಂಗ್ ಸ್ಟೇಟ್ ಮುಂದಕ್ಕೆ ಆಗ್ತಾ ಅಂದರೆ ಗ್ಯಾರಂಟಿ ಹೇಳೋಕ್ಕಾಗಲ್ಲ. ಮತ್ತೆ ಮತ್ತೆ ಮುಂದಕ್ಕೆ ಹೋಗ್ತಾ ಇದ್ದರೆ ಇದಿಷ್ಟೇ ಕತೆ, ಇನ್ನೂ ಕೋರ್ಟಲ್ಲಿ ಇನ್ನೂ ಒಂದು ವರ್ಷ ತೊಳ್ಕೊಂಡು ಹೋಗುತ್ತೆ ಅಂತಲೇ ಅರ್ಥ. ಹೈಕೋರ್ಟು ಕೂಡ ಕ್ಲಿಯರಾಗೂ ಕೂಡ ಹೇಳಿದೆ. ಏನಂತ ಹೇಳಿದೆ ಅಂತ ಹೇಳೋದಾದರೆ, ನೀವು BIKE TAXI ಬಗ್ಗೆ ಒಂದು ನಿಲುವು ತಿಳಿಸಿ, ನೀವು ಕಮಿಟಿನಾರು ರಚನೆ ಮಾಡ್ಕೊಳ್ಳಿ, ಏನಾದ್ರು ರಚನೆ ಮಾಡ್ಕೊಳ್ಳಿ. ಈಗಾಗಲೇ ಒಂದು ಆಲ್ರೆಡಿ ಏಳೆಂಟು ಸ್ಟೇಟ್ಗಳಲ್ಲಿ BIKE TAXI ರನ್ನಿಂಗ್ ಇದೆ, ಅದೇ ಪ್ರಕಾರ ನೀವು ಯಾಕೆ ಮಾಡಬಾರ್ದು ಅಂತಲೂ ಕೂಡ ಪ್ರಶ್ನೆ ಮಾಡ್ತಾ ಇರೋದು ಹೈಕೋರ್ಟು ಕೂಡ. ಮತ್ತು ಇದೇನಾದರೂ ನೀವು ನಿಲುವು ತಗೊಂಡಿಲ್ಲ ಅಂದರೆ ಈ ಹದಿನೈದನೇ ತಾರೀಕು ನಾವು ನಿಷೇಧಾಜ್ಞೆ ವಾಪಸ್ ತಗೋಬೇಕಾಗುತ್ತೆ ಅಂತಲೂ ಕೂಡ ಲಾಸ್ಟ್ ಟೈಮ್ ಹಾಕಿದ್ದೆ, ನೋಡಿರ್ಬೋದು. ಅದು ವಿಜಯ ಕರ್ನಾಟಕ ನ್ಯೂಸಲ್ಲಿ ಕೂಡ ಬಂದಿತ್ತು. ನಾನು ಅದು ಬೇಕಾದ್ರೆ ಸ್ಕ್ರೀನ್ಶಾಟು ಕೂಡ ಹಾಕ್ತೀನಿ, ನೋಡ್ಕೊಳ್ಳಿ. ತುಂಬ ಜನ ನೀನೇ ಜಡ್ಜು, ನೀನೇನೋ ಜಡ್ಜು ಅನ್ನೋ ಥರ ಹೇಳ್ತಿರಲ್ವಾ, ಅನ್ಎಜುಕೇಟೆಡ್ಗಳ ಹೋಗಿ ಕ್ಲಿಯರಾಗಿ ಓದಿ ಅಲ್ಲಿ ಏನು ಬರ್ದಿದ್ದಾರೆ ಅಂತ, ಓಕೆನಾ? ಕೆಲವೊಬ್ರು ಕಾಮೆಂಟ್ ಮಾಡೋದು ಎಲ್ಲಿಂದ ನೆಗಬೇಕು ಅಂತಲೇ ಗೊತ್ತಾಗಲ್ಲ ಅವ್ರ ಕಾಮೆಂಟ್ಗಳಿಗೆ. ಹಾಂ, ಅಲ್ಲಿ ಕ್ಲಿಯರಾಗಿ ನ್ಯೂಸ್ ಚ ನ್ಯೂಸಲ್ಲೇ ಹಾಕಿದ್ದಾರೆ, ನೀವು ಏನಾದರೂ ಒಂದು ನಿಲುವುಗಳನ್ನ ತಗೊಂಡಿಲ್ಲ ಅಂದರೆ ಈ ಟೈಮ್ ಒಳಗೆ ನಾವು ಏನು ಇವಾಗ ನಿಷೇಧಾಜ್ಞೆ ಕೊಟ್ಟಿದ್ದೀವಿ ಅದನ್ನು ಹಿಂಪಡಿಬೇಕಾಗುತ್ತೆ ಅಂತಲೂ ಕೂಡ ಕ್ಲಿಯರಾಗಿ ಹೈಕೋರ್ಟಲ್ಲಿ ಜಡ್ಜ್ಗಳು ಕೂಡ ಕ್ಲಿಯರಾಗಿ ಹೇಳಿದ್ದಾರೆ, ಓಕೆನಾ? ಬೇಕಾದ್ರೆ ಇನ್ನೊಂದು ಸಲ ಕ್ಲೀನಾಗಿ ಓದ್ಕೊಳ್ಳಿ ಯಾರ್ಯಾರು ಹೇಟರ್ಸ್ ಇದ್ದೀರಾ BIKE TAXI ಬಗ್ಗೆ ಅವರೆಲ್ಲ, ಓಕೆನಾ?
ಇವಾಗ ಸದ್ಯಕ್ಕಂತೂ ನಾವು BIKE TAXI ಏನು ನಾನೇನು ಮಾಡ್ತಾ ಇಲ್ಲ, ಎಲ್ಲ ಪಾರ್ಸಲ್ ಆರ್ಡರು, ಫುಡ್ ಆರ್ಡರ್ಸ್ಗಳು ಆ ಥರ ಎಲ್ಲ ಮಾಡ್ತಾಯಿದ್ದೀನಿ. BIKE TAXI ಕ್ಲಿಯರ್ ಆಗಲಿ ಬ ಕ್ಲಿಯರಾಗಿ ಬರಲಿ ಗುರು, ಅವಾಗ ಮಾಡೋಣ. ಅಲ್ಲಿವರೆಗೂ ಯಾಕೆ ಸುಮ್ಮನೆ ರಿಸ್ಕು ಅವೆಲ್ಲ ತಗೊಳ್ಳೋದು? ಇದಕ್ಕೊಂದು ಅಂತ್ಯ ಸಿಕ್ಕಲಿ, ತಾರ್ಕಿಕ ಅಂತ್ಯ ಸಿಕ್ಕಲಿ. ಇಲ್ಲಿ ಸಿಗ್ನಲ್ ಬೇರೆ ಇದೆ ಗುರು, ಮಳೆ ಬೇರೆ ಬರ್ತಾ ಇದೆ, ಹನಿ ಬೇರೆ ಬೀಳ್ತಾ ಇದೆ. ಗೋಪ್ರೋ ಬೇರೆ ಇವಾಗ ಮಾ ಇವಾಗ ತಾನೇ ರೀಸ್ಟಾರ್ಟ್ ಮಾಡಿದ್ದೀನಿ, ಮತ್ತೆ ಮಳೆ ನಿಂದು ಏನಾದರೂ ಹ್ಯಾಂಗಿಂಗ್ ಆಗುತ್ತಾ ಅಂತ ನನಗೆ ಭಯ. ಓಕೆ ಬನ್ನಿ ಹೋಗೋಣ. ಇನ್ನೂ ಪಿಕಪ್ ಮಾಡಿ ಡ್ರಾಪ್ ಮಾಡುವಷ್ಟರಲ್ಲಿ ಹತ್ತು ಗಂಟೆ ಆಗುತ್ತೆ ಅನಿಸುತ್ತೆ, ಅಷ್ಟೊಂದು ಟ್ರಾಫಿಕ್ ಇದೆ. ಬನ್ನಿ ಹೋಗೋಣ. ಓಕೆ, ಅಪೋಲೋ ಫಾರ್ಮಸಿ ಇಲ್ಲೇ ಇದೆ, ಹೋಗಿ ಕಲೆಕ್ಟ್ ಮಾಡ್ಕೊಬಿಡೋಣ. ಒಂಬತ್ತು ಮುಕ್ಕಾಲಾಯಿತು ಗುರು, ಇಲ್ಲಿಂದ ಅಲ್ಲಿಂದ ಇಲ್ಲಿಗೆ ಬರುವಷ್ಟರಲ್ಲಿ ಹತ್ತು ನಿಮಿಷ ಆಯಿತು. Reached store
Four three
seven six.
ಮೊದಲು ಇತ್ತಲ್ಲ, ಈಗ ಚೇಂಜ್ ಮಾಡ್ದ.
ಅಂದರೆ ಇದು ನಿಮಗೆ ಬುಕ್ ಮಾಡಬೇಕಾಗಿರೋದು ಅಪೋಲೋ ಆ್ಯಪಲ್ಲಿ.
ಹೌದಾ?
ಹಾಂ, ಅವ್ರ ಆ್ಯಪದು ಇಲ್ಲಿಗೆ ಲಿಂಕ್ ಮಾಡ್ಕೊಂಡಿದ್ದಾರೆ. ಇದು ಥರ್ಡ್ ಪಾರ್ಟಿ. ಇದು
ಅಂದರೆ ಡೆಲಿವರಿ ಹೆಂಗಣ್ಣ?
ಡೆಲಿವರಿ ಓಲಾದವ್ರು ಮಾಡ್ತಾರೆ, ಓಲಾ ರ್ಯಾಪಿಡೋದವ್ರು ಮಾಡ್ತಾರೆ, ಶ್ಯಾಡೋ ಫ್ಯಾಕ್ಸ್ ಅವ್ರು ಮಾಡ್ತಾರೆ. ಇರೋ ಬರೋರಿಗೆಲ್ಲ ಕೊಟ್ಬಿಟ್ಟಿದ್ದಾರೆ ವೆಂಡರ್ಸು ಆ ಥರ. ಓಕೆ, ಇದು ಪಿಕಪ್ ಆಗಿದೆ. ತ್ರೀ ಪಾಯಿಂಟ್ ಏಯ್ಟ್ ಕಿಲೋಮೀಟರ್ಸ್ ಇದೆ. ಇದಕ್ಕೆ ಎಷ್ಟು ಕೊಡ್ತಾನೆ ಹೋಗಿ ಡ್ರಾಪ್ ಲೊಕೇಶನಲ್ಲಿ ನೋಡೋಣ. ಓಲಾದಲ್ಲಿ ಇನ್ನೂ BIKE TAXI ಫ್ಯೂಚರ್ಸ್ ಏನು ಆನ್ ಮಾಡಿಲ್ಲ ಸದ್ಯದ ಪರಿಸ್ಥಿತಿಲಿ. ಊಬರು ಮತ್ತು ರ್ಯಾಪಿಡೋ ಎರಡರಲ್ಲೇ ರನ್ನಿಂಗ್ ಇರೋದು. ಓಲಾದಲ್ಲಿ ಬರೀ ಫುಡ್ ಆರ್ಡರು, ಗ್ರಾಸರಿ ಆರ್ಡರ್ಸು ಅವು ಮಾತ್ರ ಇದೆ. ಅದನ್ನೇ ಕೇಳ್ತಾಯಿದ್ರು ಅಲ್ಲಿ ಅಂಗಡೀಲಿ, ಇನ್ನೂ ಪ್ಯಾಸೆಂಜರು ಬರ್ತಾ ಇಲ್ವಾ ಆರ್ಡ್ರು ಅಂತ. ಪ್ಯಾಸೆಂಜರ್ದು ಇಲ್ಲ ಸರ್, ಅದರಲ್ಲಿ ಆಕ್ಟಿವೇಟ್ ಆಗಿಲ್ಲ ಅಂತ ಹೇಳಿದೆ. ತುಂಬ ಜನ ನನ್ನ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ಅಂಥವ್ರಿಗೆ ಒಂದು ಚಿಕ್ಕ ಪ್ರಶ್ನೆ ಕೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನಂದರೆ, BIKE TAXI ಮಾಡೋರು ಇರ್ತೀರಾ, ಡೆಲಿವರಿ ಜಾಬ್ ಮಾಡೋರು ಇರ್ತೀರಾ, ಅವ್ರಿಗೆಲ್ಲರಿಗೂ ಒಂದು ಪ್ರಶ್ನೆ. ಈ ಹೈಕೋರ್ಟಲ್ಲಿ ಏನು ವಾದ ವಿವಾದ ನಡೀತಾ ಇದೆ, BIKE TAXI ಬೇಕೋ ಬೇಡವೋ ಅನ್ನೋದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ತಿಳಿಸ್ತೀರಾ? ಇದ್ರ BIKE TAXI ಎಷ್ಟು ನಿಮಗೆ ಡಿಪೆಂಡ್ ಆಗಿದ್ದಾರೆ ಇದ್ರ ಮೇಲೆ, ಬೈಕ್ ಟ್ಯಾಕ್ಸಿಯಿಂದ ನಿಮ್ಗೆ ಏನು ಉಪಯೋಗ ಆಗುತ್ತೆ, BIKE TAXI ಬರೋದ್ರಿಂದ ಏನು ನಿಮಗೆ ಪ್ರಯೋಜನ ಅನ್ನೋದನ್ನ ಒಂದು ಕಮೆಂಟ್ ಮಾಡಿ. ಮತ್ತು BIKE TAXI ಬೇಡ ಅನ್ನೋರು ನಿಮ್ಮಿಂದ ನಿಮಗೆ ಏನು ಇದರಿಂದ ಬೇಡ ಅನಿಸುತ್ತೆ, ಏಂತಕ್ಕೆ ಬೇಡ ಅನಿಸುತ್ತೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ಓಪನ್ ಇರುತ್ತೆ, ತಿಳಿಸಿ. ಆ ಬೈಕ್ ಟ್ಯಾಕ್ಸಿಯಿಂದ ನಿಮ್ಗೆ ಎಷ್ಟು ಉಪಯೋಗ ಆಗ್ತಾ ಇದೆ, ನಿಮ್ಮ ಜೀವನ ಹೆಂಗೆ ರೂಪಿಸ್ಕೊಳ್ತಾ ಇದ್ದೀರಾ ಈ BIKE TAXI ಅಂತ ಅಂತ ಅನ್ನೋದು ಅನ್ನೋದನ್ನು. ಮತ್ತು BIKE TAXI ಬೇಡ ಅನ್ನೋರು ಕೂಡ ಕಮೆಂಟ್ ಮಾಡಿ, ಎಂತಕ್ಕೆ ಬೇಡ ನಿಮಗೆ BIKE TAXI, ಇದರಿಂದ ಏನು ತೊಂದರೆ ಆಗ್ತಾಯಿದೆ ನಿಮಗೆ ಅನ್ನೋದನ್ನು ಕೂಡ ತಿಳಿಸಿ.
ಮತ್ತು ಇನ್ನೊಂದು ಹೇಳಬೇಕು ಅಂತ ಅಂದ್ಕೊಂಡಿದ್ದೆ, ಯಾರ್ಯಾರು ಆಟೋ ಡ್ರೈವರ್ಸ್ ಇದ್ದೀರಾ, ಕೆಲವೊಬ್ಬರು ವೀಡಿಯೋ ಕಾಲ್ ಮಾಡಾಕ್ತಾ ಇದ್ದೀರಲ್ವ ಬೈಕ್ ಟ್ಯಾಕ್ಸಿ ಅವರೆಲ್ಲ ಹಿಡ್ದು ಹಿಡ್ದು, ಅದು ಯಾರಿಗೆ ಪ್ರಯೋಜನ ಆಗುತ್ತೆ ಗುರು? ನೀವು ಹಿಡಿದು ವೀಡಿಯೋ ಮಾಡಾಕೋದ್ರಿಂದ ನಿಮಗೆ ಎಫೆಕ್ಟ್ ಆಗುತ್ತೆ ಹೊರತು ಬೈಕ್ ಟ್ಯಾಕ್ಸಿ ಮಾಡೋರ್ಗೆ ಯಾವುದೇ ಥರ ಎಫೆಕ್ಟ್ ಆಗೋಲ್ಲ, ಒಂದು ಸಾಸಿವೆ ಕಾಳಷ್ಟು ಕೂಡ ಎಫೆಕ್ಟ್ ಆಗೋಲ್ಲ, ಓಕೆನಾ? ನೀವು ಒಂದು ಮರದಲ್ಲಿ ಅಂದರೆ ಬುಡದಲ್ಲಿ ಬುಡದಲ್ಲಿ ಹೋಗಿ ನೀವು ಕೇಳ್ದೇ ಮರದಲ್ಲಿ ಎಲೆಗಳನ್ನ ಹೋಗಿ ಕೇಳಿದ್ರೆ ಏನು ಕೂಡ ಪ್ರಯೋಜನ ಆಗಲ್ಲ, ಒಂದು ಕಿಂಚಿಷ್ಟು ಕೂಡ ಪ್ರಯೋಜನ ಆಗಲ್ಲ, ಓಕೆನಾ? ನೀವು ಬುಡದಲ್ಲೇ ಅಳ್ಳಾಡ್ಸೋಕ್ಕಾಗಲ್ಲ ಅಂದರೆ ಎಲೆಗಳನ್ನ ಕಿತ್ತು ಏನು ಪ್ರಯೋಜನ? ನೀವು ಒಂದು ಮರದಲ್ಲಿ ಆಗಲಿ ಒಂದು ಗಿಡದಲ್ಲಾಗಲಿ ಹೋಗಿ ನೀವು ಎಲೆಗಳನ್ನ ಕೀಳ್ತಾ ಇದ್ದರೆ ಅದು ಬೆಳೀತಾ ಇರುತ್ತೆ, ಮತ್ತೆ ಮತ್ತೆ ನೀರು ಹಾಕ್ದಷ್ಟು, ಓಕೆನಾ? ನೀವು ಕಂಪ್ಲೀಟಾಗಿ ಕೀಳಬೇಕು ಅಂದರೆ ಬುಡ ಕೀಳಬೇಕು. ಬುಡ ಎಕ್ಸಾಂಪಲ್ ಹೇಳ್ತಾ ಇರೋದು, ನೀವು ಬುಡನೇ ಅಳ್ಳಾಡ್ಸೋಕ್ಕಾಗದೇ ಇದ್ದವರು ಹೋಗ್ಬಿಟ್ಟು ಎಲೆಗಳನ್ನ ಕಿತ್ತರೆ ಏನೂ ಪ್ರಯೋಜನ ಇಲ್ಲ. ಅದು ಕಿತ್ಕೊಂಡು ಕಿತ್ಕೊಂಡು ಎಷ್ಟು ಕಿತ್ತಾಕ್ತೀರೋ ಅಷ್ಟು ಸಮೃದ್ಧಿಯಾಗಿ ಬೆಳೆಯುತ್ತೆ, ಓಕೆನಾ? ನೀವು ಎಷ್ಟೇ ಪ್ರಯತ್ನ ಪಟ್ಟರೂ ಅಳ್ಳಾಡ್ಸೋಕ್ಕಾಗ್ತಾಯಿಲ್ಲ. ನೀವು ಹೋಗ್ಬಿಟ್ಟು ಸಣ್ಣ ಪುಟ್ಟ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಅರ್ನಿಂಗ್ಸ್ ಮಾಡೋರಿಗೆಲ್ಲ ಹೋಗ್ಬಿಟ್ಟು ಪ್ರಶ್ನೆ ಮಾಡಿಕೊಂಡು ಗಲಾಟೆ ಮಾಡಿಕೊಂಡು ಇದು ಮಾಡಿದ್ರೆ ನಿಮಗೇನೆ ಎಫೆಕ್ಟ್ ಆಗೋದು ಹೊರತು ರ್ಯಾಪಿಡೋ ರೈಡರ್ಸ್ಗೆ ಆಗಲಿ ಬೈಕ್ ಟ್ಯಾಕ್ಸಿ ಮಾಡೋರ್ಗಾಗಲಿ ಒಂದು ಪರ್ಸೆಂಟು ಕೂಡ ಏನು ಎಫೆಕ್ಟ್ ಆಗೋಲ್ಲ. ನೀವು ಆಗಿ ಆ ಕ್ಷಣದಲ್ಲಿ ನೀವು ಬೈಬೋದು, ಏನಾದ್ರು ಇದು ಮಾಡ್ಬೋದು, ಮತ್ತಿನ್ನೂ ನೂರು ಜನ ಕೆಲಸ ಮಾಡ್ತಾರೆ, ಅವರೆಲ್ಲರನ್ನೂ ಹಿಡಿದು ಕೂಡ ನೀವು ಪ್ರಶ್ನೆ ಮಾಡೋಕ್ಕಾಗುತ್ತಾ? ಮತ್ತು ನೀವು ವೀಡಿಯೋ ಮಾಡಿದ್ದೀರಾ, ನಿಮ್ಮ ಫೇಸ್ ತೋರಿಸಲ್ಲ ಅಂದರೆ ನೀವು ಟ್ರ್ಯಾಕ್ ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಂಡಿದ್ದೀರಾ ಪೊಲೀಸ್ಗೆಲ್ಲ? ಹೈಕೋರ್ಟಲ್ಲೂ ಕ್ಲಿಯರಾಗಿ ಕೂಡ ಹೇಳಿದೆ, ಬೈಕ್ ಟ್ಯಾಕ್ಸಿ ರೈಡರ್ಸ್ಗೆ ಯಾವುದೇ ಥರ ಕಿರುಕುಳ ನೀಡಬಾರದು, ಅಧಿಕಾರಿಗಳಾಗಲಿ ಆಟೋ ಡ್ರೈವರ್ಸ್ ಆಗಲಿ ಯಾರನ್ನು ಕೂಡ ಕಿರುಕುಳ ನೀಡಬಾರ್ದು ಅಂತ ಕ್ಲಿಯರಾಗಿ ಹೇಳಿರೋದು. ನೀವು ನಮ್ಗೆ ಹೇಳ್ತೀರಾ ಕೋರ್ಟು ಹಿಂಗೆ ಹೇಳಿದೆ, ಆದರೂ ಕೂಡ ನೀವು ಬೈಕ್ ಟ್ಯಾಕ್ಸಿಗಳನ್ನ ಮಾಡ್ತಾಯಿದ್ದೀರಾ, ಬೈಕ್ ಟ್ಯಾಕ್ಸಿಗೆ ವಿರುದ್ಧವಾಗಿ ಮಾಡಬೇಡಿ ಅಂತ ಹೇಳಿದೆ, ಆದರೂ ನೀವು ಮಾಡ್ತಾಯಿದ್ದೀರಾ ಅಂತ. ನೀವೇನು ಮಾಡ್ತಾಯಿದ್ದೀರಾ? ಹಾಂ, ಫಸ್ಟು ನೀವೇನು ಮಾಡ್ತಾಯಿದ್ದೀರಾ ತಿಳ್ಕೊಳ್ಳಿ. ಕೋರ್ಟು ನಿಮ್ಗೆ ಹೇಳಿದ್ಯಾ ಹೋಗಿ ಹಿಡಿದ್ಬಿಟ್ಟು ಕೇಳಿ ಪ್ರಶ್ನೆ ಮಾಡಿ ಅಂತ? ಹಾಂ, ಬೈಕ್ ಟ್ಯಾಕ್ಸಿ ಮಾಡಿ ಮಾಡೋಕ್ಕೆ ಯಾರು ನಿಮ್ಗೆ ಅಧಿಕಾರ ಕೊಟ್ಟಿದ್ದು, ಮಾಡೋಕ್ಕೆ ಯಾರು ಹೇಳಿದ್ದು ಅನ್ನೋದನ್ನ ನಿಮ್ಗೆ ಕೇಳೋಕ್ಕೆ ಹೇಳಿದ್ಯಾ ಹೈಕೋರ್ಟು? ಹಾಂ, ಎಲ್ಲಿಂದ ಬರ್ತೀರಾ ನೀವೆಲ್ಲ? ಹೋಗ್ಬಿಟ್ಟು ವೀಡಿಯೋ ಮಾಡಿಬಿಟ್ಟು ಆಗ ಅಪ್ಲೋಡ್ ಮಾಡಿಬಿಟ್ರೆ ಸೋಸ್ ಸೋಷಿಯಲ್ ಮೀಡ್ಯಾದಲ್ಲಿ ದೊಡ್ಡದಲ್ಲ, ಅಲ್ಲಿ ಹಿಂದೆ ಟ್ರ್ಯಾಕ್ ಮಾಡ್ತಾರೆ ಪೊಲೀಸವರು. ಹೈಕೋರ್ಟಲ್ಲಿ ಕ್ಲಿಯರಾಗಿ ಹೇಳಿದೆ, ಕಿರುಕುಳ ನೀಡಬಾರ್ದು, ಮೊಬೈಲ್ ಕಿತ್ಕೊಳ್ಳೋದು, ಕೀ ಕಿತ್ಕೊಳ್ಳೋದು ಅವೆಲ್ಲ ರ್ಯಾಬ್ರಿ ಕೇಸ್ಗಳಾಗುತ್ತೆ. ಹಾಂ, B N S three eighteen ಸೆಕ್ಷನಲ್ಲಿ ಕೇಸ್ ಹಾಕಿದ್ರೆ ಏನು ಮಾಡ್ತೀರಾ? ಕಳ್ತನ ಮಾಡೋಕ್ಕೆ ಹೋಗಿದ್ರಿ ಅಂತ ತುಂಬ ಜನ ಕಮೆಂಟ್ಗಳು ಮಾಡ್ತಾ ಇರ್ತೀರಾ. ಈ ನಗು ಬರುತ್ತೆ ಇವಾಗ ಬಿ ಎನ್ ಎಸ್ ಹೋಗಿ ಬಿ ಎನ್ ಎಸ್ ಬಂದಿದೆ ಫೋರ್ ಟ್ವೆಂಟಿ ಅಂತ ಕಮೆಂಟ್ ಮಾಡ್ತಾ ಇರ್ತೀರಾ. ಎಲ್ಲಿದ್ದೀರಾ ನೀವೆಲ್ಲ? ಇನ್ನೂ ಹಳೆ ಕಾಲದಲ್ಲೇ ಇದ್ದೀರಾ, I P C ಸೆಕ್ಷನಲ್ಲೇ ಇದ್ದೀರಾ. ಕ್ಲಿಯರಾಗಿ ಹೇಳ್ತೀನಿ ಕೇಳ್ಕೊಳ್ಳಿ, ಫೋರ್ ಟ್ವೆಂಟಿ ಎಲ್ಲ ಇವಾಗ three eighteen B N S section, ಓಕೆನಾ? ಚೇಂಜ್ ಆಗಿದೆ. ಕಮೆಂಟ್ ಮಾಡುವಾಗಲೂ ಕ್ಲಿಯರಾಗಿ ಒಂದು ಸ್ವಲ್ಪ ನೋಡ್ಕೊಂಡು ಮಾಡಿ.
ಸರಿ, ನಾನು ನೀವು ಹೇಳಿದ ತಕ್ಷಣ ಕಳ್ಳರಾಗೋಗಲ್ಲ ಎಲ್ಲರೂ, ನೀವು ಕೂಡ ಕಳ್ಳರಾಗೋಗಲ್ಲ ನಾನು ಹೇಳಿದ ತಕ್ಷಣ, ಓಕೆನಾ? ಯಾರು ನೋಡ್ತಾ ಇದ್ದೀರಾ ಆಟೋದವರು, ಕೆಲವೊಬ್ಬರು ಅವ್ರಿಗೆ ಮಾತ್ರ ಹೇಳ್ತಾ ಇರೋದು ನಾನು. ನೀವು ವೀಡಿಯೋ ಮಾಡೋದು ಅಪ್ಲೋಡ್ ಮಾಡೋದ್ರ ಬಗ್ಗೆ ನನ್ನ ಪ್ರಶ್ನೆ ಇಲ್ಲ, ಆದರೆ ನೀವು ಅವ್ರನ್ನ ಹೋಗಿ ಪ್ರಶ್ನೆ ಮಾಡೋದು, ಅವಾಜ್ಗಳು ಹಾಕೋದು, ಕೀಗಳು ಕಿತ್ಕೊಳ್ಳೋದು, ರಾಬ್ರಿ ಮಾಡೋದು, ಇವೆಲ್ಲ ಮಾಡಿದ್ರೆ ನಿಮಗೆ ಎಫೆಕ್ಟ್ ಆಗೋದು ಹೊರತು ರೈಡರ್ಸ್ಗೆ ಯಾವುದು ಕೂಡ ಎಫೆಕ್ಟ್ ಆಗಲ್ಲ. ಅವರು ಇವತ್ತು ಮಾಡಲ್ಲ, ನಾಳೆ ಮಾಡ್ತಾನೆ, ನಾಳೆಯಿಂದ. ನೀವು ಹೋಗಿ ಬುಡ ಅಳ್ಳಾಡಿಸಿ, ನಾನು ಮೊದಲೇ ಹೇಳಿದ್ನಲ್ಲ, ಹೋಗ್ಬಿಟ್ಟು ಕಂಪ್ನಿ ಇದೆಯಲ್ಲ ರ್ಯಾಪಿಡೋ ಕಂಪ್ನಿ, ಅಲ್ಲೋಗಿ ಅಳ್ಳಾಡಿಸಿ ಅವ್ರನ್ನ ಹಿಡ್ಕೊಂಡು, ಅವ್ರ ಹತ್ರ ಏನು ಕಿತ್ಕೊಳ್ಳೋಕ್ಕಾಗಲ್ಲ ಅಲ್ವಾ, ಅದಕ್ಕೋಸ್ಕರ ನೀವು ಈ ಸಣ್ಣ ಸಣ್ಣ ರೈಡರ್ಸ್ಗಳನ್ನ ಹಿಡಿದು ಜಗಳಗಳು ಮಾಡೋದು, ಅದರಿಂದ ನಿಮ್ಮನ್ನೇ ಹಿಡಿದು ಎನ್ಕ್ವೈರಿ ಮಾಡೋದು, ಬೈಯೋದು, ನಿಮಗೇನೆ ಕೂಡ ಕ್ವಶನ್ ಮಾಡೋದು, ಹೀಗೆಲ್ಲ ಯಾರು ಕೇಳೋಕೆ ಹೇಳಿದ್ದು ನಿಮಗೆ ಅಂತ ಕೇಳೋದು ಅಧಿಕಾರಿಗಳು. ಅದಕ್ಕೆ ಯಾರ್ಯಾರು ನೋಡ್ತಾ ಇದ್ದೀರಾ ಹುಷಾರಾಗಿ ಮಾಡಿ, ನೀವು ನಿಯತ್ತಾಗಿ ದುಡೀರಿ, ದುಡಿಬೇಡಿ ಅಂತ ಹೇಳಲ್ಲ. ನಿಮಗೆ ಇದರಿಂದ ಬೈಕ್ ಟ್ಯಾಕ್ಸಿಯಿಂದ ತೊಂದರೆ ಆಗ್ತಿದೆಯಾ? ನೀವು ಒಳ್ಳೆ ಇನ್ನೂ ಒಂದು ಇಬ್ಬರು ಲಾಯರ್, ಒಳ್ಳೆ ಲಾಯರ್ಗಳು ಇಕ್ಕಿ ಕೋರ್ಟಲ್ಲಿ ಗೆಸ್ ಗೆಲ್ಲಿ, ಆರ್ ಟಿ ಓದವ್ರು ಹಿಡಿತಾರೆ. ಅವಾಗ ಬೈಕ್ ಟ್ಯಾಕ್ಸಿ ಇಲ್ಲೀಗಲಾಗಿ ನಡೀತಾ ಇರೋದು ಹಿಡಿದು ಫೈನ್ ಹಾಕ್ತಾರೆ. ಅವಾಗ ಯಾರು ಮಾಡೋಕ್ಕೋಗಲ್ಲ. ಲಾಸ್ಟ್ ಟೈಮು ಆ್ಯಪಲ್ಲೇ ತೆಗ್ದಾಕ್ಬಿಟ್ಟಿದ್ರು, ಯಾರು ಮಾಡಿದ್ರು ಬೈಕ್ ಟ್ಯಾಕ್ಸಿನ? ಆ್ಯಪಲ್ಲಿ ಕೊಡ್ತಾ ಇರೋಕೆ ತಾನೇ ಎಲ್ಲರೂ ಬೈಕ್ ಟ್ಯಾಕ್ಸಿ ಮಾಡ್ತಾ ಇರೋದು. ಆ್ಯಪಲ್ಲೇ ಕೊಟ್ಟಿಲ್ಲ ಅಂದರೆ ಯಾರು ಬೈಕ್ ಟ್ಯಾಕ್ಸಿ ಮಾಡ್ತಾರೆ? ಓಕೆ, ಹಾಂ ಬಂದೆ. ಅಲ್ಲಿ ಡೆಡ್ ಎಂಡ್ ಬರಬೇಕಾ? ತಗೊಳ್ಳಿ. ಓಕೆ, ಇದು ಎಷ್ಟು ಅರ್ನಿಂಗ್ಸ್ ಬಂದಿದೆ ಅನ್ನೋದನ್ನ ನೋಡ್ಬಿಡೋಣ. ಬರೀ ನಾಲ್ಕು ಕಿಲೋಮೀಟ್ರಿಗೆ ಎಪ್ಪತ್ತ್ಮೂರು ರೂಪಾಯಿ ಕೊಟ್ಟಿದ್ದಾರೆ ಆರ್ಡ್ರಿಗೆ. ಓಕೆ ಫ್ರೆಂಡ್ಸ್,
ಇವ ಇವತ್ತಿನ ಆರ್ಡ್ರಿಗೆ ಎಪ್ಪತ್ತ್ಮೂರು ರೂಪಾಯಿ ಕೊಟ್ಟಿದ್ದಾರೆ. ಅಂದರೆ ಇನ್ಸೆಂಟಿವ್ ಇಪ್ಪತ್ತು ರೂಪಾಯಿ ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಇಲ್ಲಿ ಅರ್ನಿಂಗ್ಸಲ್ಲಿ ತೋರಿಸ್ತಾ ಇದೆ ನೋಡಿ. ಐವತ್ತ್ಮೂರು ರೂಪಾಯಿ ಆರ್ಡ್ರ್ ಕೊಟ್ಟಿರೋದು, ಅಂದರೆ ಮೂರು ಪಾಯಿಂಟ್ ಎಂಟು ಕಿಲೋಮೀಟ್ರಿಗೆ ಇಪ್ಪತ್ತು ರೂಪಾಯಿ ಇನ್ಸೆಂಟಿವ್ ಕೊಟ್ಟಿದ್ದಾರೆ ನೋಡಿ. ಆರ್ಡ್ರ್ ಬರ್ತಾಯಿದೆ, ಇದಕ್ಕೆ ಇಪ್ಪತ್ತು ರೂಪಾಯಿ ಇನ್ಸೆಂಟಿವ್ ಎಕ್ಸ್ಟ್ರಾ ಬರ್ತಾಯಿದೆ ನೋಡಿ. ಈ ಥರ ಆರ್ಡ್ರುಗಳು ಬರ್ತಾಯಿದೆ. ಅಂದರೆ ನಲವತ್ತಾರು ರೂಪಾಯಿ ಪ್ಲಸ್ ಇಪ್ಪತ್ತು ರೂಪಾಯಿ ಒಳ್ಳೆ ಅರ್ನಿಂಗ್ಸ್ ಕೊಡ್ತಾಯಿದ್ದಾನೆ. ಬೈಕ್ ಟ್ಯಾಕ್ಸಿಗಿಂತ ಪರವಾಗಿಲ್ಲ ಅನಿಸುತ್ತೆ ಅರ್ನಿಂಗ್ಸು.
ಇದಾಗಿತ್ತು ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಓಲಾದಲ್ಲಿ ಪರವಾಗಿಲ್ಲ, ಇನ್ಸೆಂಟಿವ್ ಎಲ್ಲ ಕೊಡ್ತಾಯಿದ್ದಾರೆ. ಯಾರ್ಯಾರು ಮಾಡಬೇಕು ಅಂತ ಇದ್ದೀರಾ ಎಲ್ಲರೂ ಆರಾಮಾಗಿ ಅರ್ನಿಂಗ್ಸ್ ಮಾಡ್ಬೋದು ಓಲಾದಲ್ಲಿ. Okay friends, thank you for watching. Have a nice day. Bye bye, take care. ನಾನು ನಿಮ್ಮ ಪ್ರೀತಿಯ ರಘು.